ನಮಸ್ಕಾರ ನಾಳೆ ನಡೆಯುವಂಥದ್ದು ಇದು ನನ್ನೊಬ್ಬನ ಹೋರಾಟ ಅಲ್ಲ ಒಂದು ಪಕ್ಷದ ಹೋರಾಟ ಅಲ್ಲ ಸಿರ್ಸಿ ಜನರ ಸ್ವಾಭಿಮಾನದ ಹೋರಾಟ ಇದು ನಿಮ್ಮೆಲ್ಲರ ಹೋರಾಟ ನಿಮಗೇನಾದರೂ ಉಚಿತವಾಗಿ ಹಾರ್ಟ್ ಆಪರೇಷನ್ ಮಾಡಿಸ್ಕೊಳ್ಬೇಕು ಅಂತಿದೆಯಾ ನಿಮ್ಮ ಬಂಧುಗಳಿಗೆ ಯಾರಿಗಾದರೂ ನಿಮ್ಮ ಕುಟುಂಬ ಸದಸ್ಯರಿಗೆ ಯಾರಿಗಾದರೂ ಹೃದಯ ತೊಂದರೆ ಬಂದರೆ ಉಚಿತವಾಗಿ ಆಪರೇಷನ್ ಮಾಡಿಸ್ಬೇಕು ಅಂತಂದರೆ ನಾಳೆ ಹೋರಾಟಕ್ಕೆ ಬನ್ನಿ ನಿಮಗೇನಾದರೂ ಎಮ್ ಆರ್ ಐ ಸ್ಕ್ಯಾನಿಂಗ್ ಉಚಿತವಾಗಿ ಮಾಡಿಸ್ಬೇಕು ಅಂತಂದರೆ ದಯವಿಟ್ಟು ನಾಳೆ ಹೋರಾಟಕ್ಕೆ ಬನ್ನಿ ನಿಮಗೇನಾದರೂ ಸಿ ಟಿ ಸ್ಕ್ಯಾನನ್ನು ಉಚಿತವಾಗಿ ಮಾಡಿಸ್ಬೇಕು ಅಂತಂದರೆ ನಮ್ಮ ಹೋರಾಟಕ್ಕೆ ಬನ್ನಿ ನಿಮ್ಮ ಬಂಧುಗಳಿಗೆ ಯಾರಿಗಾದರೂ ವಾಹನ ಅಪಘಾತ ಆಯಿತು ತಕ್ಷಣ ಅವರನ್ನು ಹುಬ್ಬಳ್ಳಿಗೋ ಅಥವಾ ಮಂಗಳೂರಿಗೋ ಕರೆದುಕೊಂಡು ಹೋಗುವಂತಹ ಮಾರ್ಗ ಮಧ್ಯದಲ್ಲಿ ಸಾವನ್ನಪ್ಪಬಹುದಾದಂತಹ ಒಂದು ಸಮಸ್ಯೆಯನ್ನು ನಿವಾರಿಸ್ಕೊಳ್ಬೇಕು ಅಂತಂದರೆ ನಾಳೆ ನನ್ನ ಹೋರಾಟಕ್ಕೆ ಬನ್ನಿ ಇದೆಲ್ಲವೂ ಕೂಡ ಈ ಆಸ್ಪತ್ರೆಯಲ್ಲಿದೆ ಬಂಧುಗಳೇ ನೂರ ನಲವತ್ತೆರಡು ಕೋಟಿಯ ಈ ಆಸ್ಪತ್ರೆ ಹಲ್ಲ ಹಿಡಿತಾ ಇದೆ ಇದನ್ನು ನೋಡಿಕೊಂಡು ನಾವು ಸುಮ್ಮನೆ ಕೂತ್ಕೊಂಡಿದ್ದೇವೆ ಅಂತಂದರೆ ನಾವು ಹೇಡಿಗಳಾಗ್ತೇವೆ ನಿಜಕ್ಕೂ ಕೂಡ ಅಂದಿನ ಸಭಾಧ್ಯಕ್ಷರಾದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಇದು ಮುಖ್ಯಮಂತ್ರಿ ಅಥವಾ ಸ್ಪೀಕರು ಅಂತಹ ಉನ್ನತ ಹುದ್ದೆಯಲ್ಲಿದ್ದರೆ ಮಾತ್ರ ಇಂಥ ಒಂದು ವಿಶೇಷವಾದಂತಹ ಆಸ್ಪತ್ರೆ ಮಾಡಿಸ್ಕೋಬರ್ಬೋದು ಇಲ್ಲ ಅಂತಂದರೆ ಬಹಳ ಕಷ್ಟ ಇದೆ ಇಂಥ ಒಂದು ವಿಶೇಷವಾದಂತಹ ಆಸ್ಪತ್ರೆಯನ್ನು ತೆಗೆದುಕೊಂಡು ಬರ್ತಾರೆ ಸಿರ್ಸಿಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗ ಕೊರೋನಾ ಇರ್ತದೆ ಕೊರೋನಾ ಇದ್ದ ಕಾರಣ ಒಂದು ವರ್ಷ ವರ್ಕ್ ಡಿಲೇ ಆಗತ್ತೆ ಈ ನೇಮಕಾತಿಯ ಈ ಆಸ್ಪತ್ರೆಯ ಸ್ಯಾಂಕ್ಷನ್ ಹೇಗಿದೆ ಅಂತಂದರೆ ನೂರ ಹನ್ನೆರಡು ಕೋಟಿ ನೂರ ಹನ್ನೆರಡು ಕೋಟಿ ಅದು ಕಟ್ಟಡಕ್ಕೆ ಅಂಥೇಳಿ ಮತ್ತು ಮೂವತ್ತು ಕೋಟಿ ಅದು ಎಕ್ವಿಪ್ಮೆಂಟಿಗೆ ಅಂಥೇಳಿ ಈಗಾಗಲೇ ನಾವು ಏಯ್ಟಿ ಪರ್ಸೆಂಟ್ ವರ್ಕನ್ನು ಕಂಪ್ಲೀಟ್ ಮಾಡಿದ್ದೇವೆ ನೂರ ಹನ್ನೆರಡು ಕೋಟಿಯ ಟೆಂಡರ್ ಆದಮೇಲೆ ಆ ಕಾಂಟ್ರಾಕ್ಟ್ ದರ ವರ್ಕನ್ನು ಮಾಡಿ ಸರ್ಕಾರಕ್ಕೆ ಬಿಲನ್ನು ಸಬ್ಮಿಟ್ ಇರ್ತಾನೆ ಆ ಪ್ರಮಾಣದಲ್ಲಿ ಆತನಿಗೆ ಆತನ ವರ್ಕ್ ಆದ ಹಾಗೆ ಆತನಿಗೆ ಹಣ ಮಂಜೂರಾಗ್ತಾಯಿರುತ್ತೆ ಏಯ್ಟಿ ಪರ್ಸೆಂಟ್ ವರ್ಕ್ ಮುಗಿದ ಮೇಲೆ ಇವರೇನು ಮಾಡಬೇಕು ವೈದ್ಯರ ನೇಮಕಾತಿ ಈ ಮುನ್ನೂರು ಬೆಳ್ಳಿನ ಆಸ್ಪತ್ರೆಗೆ ಇರೋ ಮೂರು ಜನ ಡಾಕ್ಟರ್ ಸಾಕಾಗೋದಿಲ್ಲ ವಿಶೇಷವಾದಂಥ ವೈದ್ಯರ ನೇಮಕಾತಿ ಮಾಡಬೇಕು ಆಮೇಲೆ ಎಕ್ವಿಪ್ಮೆಂಟಿಗೆ ಟೆಂಡರ್ ಮಾಡಬೇಕು ಅದರಾಗ ಮೂವತ್ತು ಕೋಟಿ ಇಟ್ಟಿದ್ದಾರೆ ಆದರೆ ಈ ಏನಾಗಿದೆ ಈ ಸರ್ಕಾರ ಗ್ಯಾರಂಟಿ ಯೋಜನೆ ಹಣ ಹಂಚಬೇಕು ಅನ್ನೋಂಥ ಉದ್ದೇಶದಿಂದ ಬಡವರ ಬಗ್ಗೆ ಕಾಳಜಿ ಇಲ್ಲ ಇಲ್ಲದಿರುವಂತಹ ಸರ್ಕಾರ ಇವರು ಆ ಮೂವತ್ತು ಕೋಟಿಯನ್ನೆಲ್ಲವನ್ನೂ ಕೂಡ ಕಟ್ ಮಾಡಿ ಕಟ್ ಮಾಡಿ ಐದು ಕೋಟಿ ರೂಪಾಯಿಗೆ ತಂದಿಟ್ಟಿದ್ದಾರೆ ಐದು ಕೋಟಿ ಇದರಲ್ಲಿ ಎಮ್ ಆರ್ ಐ ಸ್ಕ್ಯಾನಿಂಗ್ ಮಷಿನ್ ಇಲ್ಲ ಸಿ ಟಿ ಸ್ಕ್ಯಾನ್ ಮಷೀನ್ ಇಲ್ಲ ಹಿಂದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಪೋಸಲ್ ಮಾಡಿದಾಗ ಎಲ್ಲವೂ ಕೂಡ ಇತ್ತು ಹದಿನೈದು ಕೋಟಿ ರೂಪಾಯಿ ಎಮ್ ಆರ್ ಐ ಸ್ಕ್ಯಾನಿಂಗ್ ಮಷಿನ್ ಇತ್ತು ಎರಡು ಕೋಟಿ ರೂಪಾಯಿ ಸಿ ಟಿ ಸ್ಕ್ಯಾನ್ ಮಷಿನ್ ಇತ್ತು ಹೀಗೆಲ್ಲವೂ ಕೂಡ ಎಕ್ವಿಪ್ಮೆಂಟ್ ಇತ್ತು ಬಡವರಿಗೆ ಉಚಿತವಾಗಿ ಸಿಗೋ ಸಿಗಬಹುದಾದಂತಹ ಒಂದು ಹಾರ್ಟ್ ಆಪರೇಷನ್ ಮಾಡುವಂಥ ಎಕ್ವಿಪ್ಮೆಂಟ್ ಇತ್ತು ಅದು ಕ್ಯಾತ್ಲ್ಯಾಬ್ ಅಂತ ಏನು ಕರಿತಾ ಇದೆ ಮತ್ತು ಟ್ರಾಮಾ ಸೆಂಟರ್ ಇತ್ತು ಎಲ್ಲವೂ ಕೂಡ ಇತ್ತು ಆದರೆ ಎಲ್ಲವನ್ನು ಕೂಡ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಇವತ್ತಿನ ದಿವಸ ಐದು ಕೋಟಿ ಬಂದು ನಿಂತಿದೆ ತಾವೇ ಹೇಳಿ ಬಂಧುಗಳೇ ಆ ಮುನ್ನೂರು ಬೆಡ್ಡಿನ ಆಸ್ಪತ್ರೆಗೆ ಐದು ಕೋಟಿ ರೂಪಾಯಿ ಕೊಟ್ಟರೆ ಏನು ಮಾಡಲಿಕ್ಕೆ ಸಾಧ್ಯ ಇದೆ ಒಂದೊಂದು ಚೇರು ಕುರ್ಚಿಗೆ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಆಗ್ತದೆ ಎಲ್ಲ ರೂಮಲ್ಲಿ ನೀವು ಹೇಗೆ ತುಂಬಿಸ್ತೀರಿ ಐ ಸಿ ಯು ಎಕ್ವಿಪ್ಮೆಂಟ್ ಹೇಗೆ ತುಂಬಿಸ್ತೀರಿ ಹಾರ್ಟ್ ಆಪರೇಷನ್ ಮಾಡುವಂಥ ಎಕ್ವಿಪ್ಮೆಂಟ್ ಹೇಗೆ ತುಂಬಿಸ್ತೀರಿ ಎಮ್ ಆರ್ ಐ ಸ್ಕ್ಯಾನಿಂಗ್ ಮಷಿನ್ ಹೇಗೆ ತೊಗೊಬರ್ತೀರಿ ಎಮ್ ಆರ್ ಐ ಸ್ಕ್ಯಾನಿಂಗ್ ಮಷಿನಿಗೆ ಹದಿನೈದು ಕೋಟಿ ರೂಪಾಯಿ ಇದೆ ಹ್ಞೂ ಸಿ ಟಿ ಸ್ಕ್ಯಾನ್ ಮಷಿನ್ ಹೇಗೆ ತಗೊಬರ್ತೀರಿ ಎಲ್ಲವೂ ಕೂಡ ಎಕ್ವಿಪ್ಮೆಂಟ್ಸು ಬಹಳ ದುಬಾರಿ ಮತ್ತು ಇದು ಎರಡು ಸಾವಿರದ ಇಪ್ಪತ್ತರ ಎಸ್ಟಿಮೇಷನ್ನು ಅಷ್ಟ ನಂತರ ದರವು ಕೂಡ ಜಾಸ್ತಿ ಆಗ್ತಾ ಇರ್ತದೆ ಒಂದು ಮೊಬೈಲಿಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತು ಸಾವಿರ ರೂಪಾಯಿಂದ ಇವತ್ತಿನ ಸಾವಿರದ ನಲವತ್ತು ಸಾವಿರ ರೂಪಾಯಿ ಆಗಿದೆ ಇದೆಲ್ಲ ಮೊನೋಪಲ್ಲಿ ಎಕ್ವಿಪ್ಮೆಂಟ್ಸ್ ಇದೆಲ್ಲ ಎಲ್ಲ ಕಡೆ ಸಿಗುವಂಥದ್ದಲ್ಲ ಇದರ ಲಭ್ಯತೆ ಕೂಡ ಕಡಿಮೆ ಇರ್ತದೆ ಅದರಿಂದ ಇದಕ್ಕೆ ಏನಾಗುತ್ತೆ ಅಂತಂದರೆ ರೇಟ್ ಕೂಡ ಜಾಸ್ತಿ ಆಗ್ತಾ ಇರ್ತದೆ ಇದನ್ನು ಯಾರು ಮಾಡಬೇಕು ಸನ್ಮಾನ್ಯ ಶಾಸಕರು ಇದರ ಜವಾಬ್ದಾರಿ ತೆಗೆದುಕೊಳ್ಬೇಕು ಮುಖ್ಯಮಂತ್ರಿ ಬಳಿ ಹೋಗಿ ಮಾತನಾಡಬೇಕು ಮಾತನಾಡಿ ಆ ಹಣ ತರುವಂಥ ಕೆಲಸ ಮಾಡಬೇಕು ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕನ್ನಡ ಜನಾಂತರಂಗದಲ್ಲಿ ಒಂದು ವರದಿ ಪ್ರಕಟ ಆಗ್ತದೆ ಶಿರಸಿಯ ಹೈಟೆಕ್ ಆಸ್ಪತ್ರೆ ಕನಸು ಬಗ್ಗನ ಅಂಥೇಳಿ ಅದರಲ್ಲಿ ಒಂದು ಹೇಳಿಕೆ ಕೊಡ್ತಾರೆ ಹೌದು ಸರ್ಕಾರ ಕಟ್ ಮಾಡಿದೆ ಗ್ಯಾರಂಟಿ ಯೋಜನೆ ಇರೋದಕ್ಕಾಗಿ ಹಣವನ್ನು ಕಟ್ ಮಾಡಿದ ನನ್ನ ಗಮನಕ್ಕೆ ಬಂದಿದೆ ನಾನು ವಿಧಾನಸಭೆಯಲ್ಲಿ ಮಾತನಾಡ್ತೇನೆ ಅಂತ ಹೇಳಿದರು ವಿಧಾನಸಭೆಯಲ್ಲಿ ಮಾತಾಡಿಲ್ಲ ಮುಖ್ಯಮಂತ್ರಿ ಹತ್ರ ಬ ಮಾತಾಡಿದ ವರದಿಯಲ್ಲೂ ಕೂಡ ವರದಿ ಆಗಿಲ್ಲ ಆ ನಂತರದಲ್ಲಿ ಎರಡು ದಿವಸ ಬಿಟ್ಟು ಜನಮಾಧ್ಯಮ ಪತ್ರಿಕೆಯಲ್ಲಿ ಶಾಸಕರು ಹೇಳ್ತಾರೆ ಇಲ್ಲ ಯಾವುದೂ ಆ ಥರ ಪ್ರಪೋಸಲ್ ಇಲ್ಲ ಎಲ್ಲವೂ ಕೂಡ ಸುಳ್ಳು ಹದಿನೆಂಟು ಕೋಟಿ ಈಗಾಗಲೇ ಎಕ್ವಿಪ್ಮೆಂಟ್ ಬಂದುಬಿಟ್ಟಿದೆ ಅಂತ ಹೇಳ್ತಾರೆ ಸ್ವಾಮಿ ಟೆಂಡರೇ ಆಗಿಲ್ಲ ಇನ್ನು ಎಕ್ವಿಪ್ಮೆಂಟಿಗೆ ಟೆಂಡರ್ ಆಗಿದೆ ಅದು ಹೆಂಗೆ ಸ್ವಾಮಿ ಹದಿನೆಂಟು ಕೋಟಿ ಬಂದು ಹೇಳಿ ಟೆಂಡರ್ ಆಗಲಿ ಬರಲಿಕ್ಕೆ ಸಾಧ್ಯ ಇದೆಯಾ ಕೇವಲ ಬಿಲ್ಡಿಂಗ್ ಮಾತ್ರ ಟೆಂಡರ್ ಆಗಿದೆ ಅನ್ನುವಂಥದ್ದು ಮಾಹಿತಿ ಇದೆ ನೂರ ಹನ್ನೆರಡು ಕೋಟಿ ಬಿಲ್ಡಿಂಗಿಗೆ ಆ ಬಿಲ್ಡಿಂಗು ಏನು ಬಿಲ್ ಕ್ಲಿಯರ್ ಆಗುತ್ತೆ ಅದು ಗುತ್ತಿಗೆದಾರ ಮತ್ತು ಸರ್ಕಾರಕ್ಕೆ ಬಿಟ್ಟಿರೋಂಥ ವಿಷಯ ಆಗಿದೆ ಅದರ ಶಾಸಕರ ಪಾತ್ರ ಏನೂ ಕೂಡ ಇರೋದಿಲ್ಲ ಒಂದು ಸಲ ವರ್ಕ್ ಶುರುವಾಗಿದೆ ಅಂತಂದಾಗ ಬಿಲ್ಡಿಂಗ್ ಮುಗಿಯೋವರೆಗೂ ಕೂಡ ಆತ ಕೆಲಸ ಇರ್ತಾನೆ ಆ ಬಿಲ್ಲನ್ನು ಸಬ್ಮಿಟ್ ಮಾಡ್ತಾ ಇರ್ತಾನೆ ಸರ್ಕಾರಕ್ಕೆ ಹಣ ಬಿಡುಗಡೆ ಆಗ್ತಾ ಬರ್ತದೆ ಎಷ್ಟೇ ವಿನಃ ಮತ್ತೇನೂ ಕೂಡ ಇರೋದಿಲ್ಲ ಶಾಸಕರು ಉತ್ತರ ಕೊಟ್ಟಿಲ್ಲ ಎರಡು ದಿವಸ ಕೂಡ ಮುಖ್ಯ ಪತ್ರಿಕೆಯಲ್ಲಿ ಜನಮಾಧ್ಯಮ ಜನಾಂತರ ಎರಡು ಪತ್ರಿಕೆಯಲ್ಲೂ ಕೂಡ ಮುಖಪುಟದಲ್ಲಿ ಆಸ್ಪತ್ರೆ ಕನಸು ಭಗ್ನ ಆದರೂ ಕೂಡ ಒಂದು ಮಾತನ್ನು ಕೂಡ ಶಾಸಕರು ಹೇಳಿಲ್ಲ ಅದು ಕ್ಲಾರಿಫಿಕೇಶನ್ ಕ್ಲಾರಿಫಿಕೇಷನ್ ಕೂಡ ಕೊಟ್ಟಿಲ್ಲ ಆ ನಂತರ ನಾನು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಕೇಳ್ತೇನೆ ಶಾಸಕರೇ ತಾವು ಯಾಕೆ ಇದ್ದೀರಿ ಹೇಳಿ ಏನಾಗಿದೆ ನಿಮ್ಮೊಟ್ಟಿ ನಾವು ಬರೋಕ್ಕೆ ಸಿದ್ಧರಿದ್ದೇವೆ ಎಂಥ ಹೋರಾಟ ಬೇಕಾದರೂ ಮಾಡೋಣ ಆಸ್ಪತ್ರೆ ಉಳಿಸೋಣ ಅಂಥೇಳಿ ಶಾಸಕರ ಮಾತಿಲ್ಲ ಇಪ್ಪತ್ತು ದಿವಸಗಳ ಕಾ ಕಾಲ ಕಾದು ನಾನು ಇಪ್ಪತ್ತೊಂಬತ್ತನಾರೀಕು ಇನ್ನೊಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತೇನೆ ಪತ್ರಿಕಾಗೋಷ್ಠಿ ಮಾಡಿ ಆವತ್ತಿನ ಸಹ ಹೇಳ್ತೇನೆ ಶಾಸಕರೇ ಸತ್ಯವನ್ನು ತಿಳಿಸಿ ಸತ್ಯ ತಿಳಿಸಿದ ಮೇಲೆ ನಾವು ನಿಮ್ಮೊಟ್ಟಿಗೆ ಇರ್ತೇವೆ ಅಂತ ಹೇಳ್ತೇವೆ ಆದರೂ ಕೂಡ ಶಾಸಕರ ಮಾತಿಲ್ಲ ಅದರಿಂದ ನಾನು ಉಪವಾಸ ಸತ್ಯಾಗ್ರಹ ಘೋಷಣೆ ಮಾಡ್ತೇನೆ ಆನಂತರ ಬಿಡಿ ಹಲವಾರು ಜನ ಕಾಂಗ್ರೆಸ್ ನಾಯಕರು ಬಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಕೆಲವು ಹೇಳಿಕೆಯನ್ನು ಕೊಟ್ಟರು ಅದ್ರ ಬಗ್ಗೆ ನಾನು ಈ ಬಗ್ಗೆ ಪ್ರಸ್ತಾಪ ಮಾಡೋದಿಲ್ಲ ರಾಜಕೀಯವನ್ನು ಮಾತನಾಡಿ ವಿಷಯನ ಡೈವರ್ಟ್ ಮಾಡಿ ನನಗೆ ಇಷ್ಟ ಇಲ್ಲ ನನ್ನ ಉದ್ದೇಶ ಇಷ್ಟೇ ನನ್ನ ಉದ್ದೇಶ ಆಸ್ಪತ್ರೆ ಆಗಬೇಕು ಎಕ್ವಿಪ್ಮೆಂಟ್ಸ್ ಸಿಗಬೇಕು ಬಡವರಿಗೆ ಸಿಗ್ಬೋದಾದಂತಹ ಎಮ್ ಆರ್ ಐ ಸ್ಕ್ಯಾನಿಂಗ್ ಮಷಿನ್ ಇರ್ಬೋದು ಸಿ ಟಿ ಸ್ಕ್ಯಾನ್ ಮಷಿನ್ ಇರ್ಬೋದು ಮತ್ತು ಹಾರ್ಟ್ ಆಪರೇಷನ್ ಇರ್ಬೋದು ಎಲ್ಲವೂ ಕೂಡ ಇಲ್ಲಿ ಆಗಬೇಕು ಅನ್ನುವಂಥ ಉದ್ದೇಶದಿಂದ ನಾನು ಏನು ಹೋರಾಟ ಇದ್ದೇನೆ ದಯವಿಟ್ಟು ತಾವು ಎದುರು ಕೂಡ ಬರಬೇಕು ನಮ್ಮ ಆಗ್ರಹ ಆಗಿದೆ ಸರ್ಕಾರಕ್ಕೆ ಸಿರಿಸಿ ಜನ ಹೇಳಿಗಳಲ್ಲ ನಮ್ಮ ಹಕ್ಕು ನಮ್ಮ ಸ್ವತ್ತು ನಮ್ಮ ಅಸ್ಮಿತೆಯನ್ನು ಕಿತ್ಕೊಳ್ಳಿಕ್ಕೆ ಬಂದರೆ ನಾವು ಸುಮ್ಮನೆ ಇರೋದಿಲ್ಲ ಇದ್ರ ಬಗ್ಗೆ ತಾವು ಸರಿಯಾದಂತಹ ಮಾಹಿತಿಯನ್ನು ಜನರ ಮುಂದೆ ಇಡಬೇಕು ಮತ್ತು ಒಂದು ರೂಪಾಯಿ ಕೂಡ ಹಿಂದಿನ ವಿಶ್ವೇಶ್ವರಗಡೆ ಕಾಗೇರಿಯವರ ಏನು ಕನಸಾಗಿತ್ತು ಸಿರಿಸಿಗೆ ಒಳ್ಳೆ ಆಸ್ಪತ್ರೆ ತೆಗೆದುಕೊಂಡು ಬರಬೇಕು ಅನ್ನೋವಂಥ ಕನಸಾಗಿತ್ತು ಅವರು ಆಸ್ಪತ್ರೆ ಆಗಬೇಕು ಅನ್ನೋವಂಥ ಕನಸಿತ್ತು ಆ ಕನಸಿನ ಪ್ರಕಾರವಾಗಿ ಏನು ಸರ್ಕಾರದ ಮಂಜೂರಾತಿ ಇದೆ ಆ ಮಂಜೂರಾತಿ ಇರೋ ಪ್ರಕಾರವಾಗಿ ಯಾವುದು ಒಂದೇ ಒಂದು ಐಟಮು ಒಂದೇ ಒಂದು ಎಕ್ವಿಪ್ಮೆಂಟ್ ಕೂಡ ಕಡಿಮೆ ಆಗೋ ರೀತಿಯಲ್ಲಿ ತಾವು ಮಾಡಬೇಕು ತಾವು ಅದನ್ನು ಮಾಡಿಲ್ಲ ಅಂತಂದರೆ ಮುಂದಿನ ಇನ್ನೂ ಉಗ್ರವಾದಂಥ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳ್ತಾ ನಾಳೆ ಬೆಳಗ್ಗೆ ಎಲ್ಲರೂ ಕೂಡ ಒಂಬತ್ತು ಗಂಟೆಗೆ ಬಿಡ್ಕಿ ಬೈಲಿನ ಗಾಂಧಿ ಪ್ರತಿಮೆ ಮುಂದೆ ಬರಬೇಕು ಮಹಾತ್ಮ ಗಾಂಧೀಜಿಯವರಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ನಾವು ಮೆರವಣಿಗೆ ಮುಖಾಂತರವಾಗಿ ಮಿನಿ ವಿಧಾನಸೌಧ ತಹಸೀಲ್ದಾರ್ ಕಚೇರಿಯಲ್ಲಿ ಹೋಗಿ ಕುಳಿತುಕೊಳ್ಳೋಣ ಗಟ್ಟಿಯಾದಂತಹ ಒಂದು ಆಶ್ವಾಸನೆ ಬರೋ ತನಕ ನಾವು ಹೋರಾಟ ಮಾಡೋಣ ತಾವು ಎಷ್ಟೊತ್ತ ಸಾಧ್ಯ ಇದೆಯೋ ಅಷ್ಟೊತ್ತು ಮಾಡಿ ನೀವೇನು ದಿವಸ ಉಪವಾಸ ಇರಬೇಕು ಅಂತಿಲ್ಲ ಒಂದು ತಾಸೋ ಅಥವಾ ಎರಡು ತಾಸೋ ಎಷ್ಟು ಸಮಯ ಆಗತ್ತೋ ಅಷ್ಟು ಸಮಯ ನಮ್ಮೊಟ್ಟಿಗೆ ತಾವು ಬಂದು ನಮಗೆ ಸಹಕಾರವನ್ನು ಬೆಂಬಲ ಕೊಡಬೇಕು ತನ್ನ ಮೂಲಕವಾಗಿ ಆಸ್ಪತ್ರೆ ಉಳಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ತಮ್ಮ ಬೀಳ್ಕೊಳ್ತಾ ಇದ್ದೇನೆ